ಗಣಪತಿ ಜಾತ್ರೆ ಸಮಿತಿಯಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ. ನಾನು ಒಳ್ಳೆ ಊಟ ಮಾಡ್ತಾ ಇದ್ದೀನಿ. ಸುಂದರ್ ಸಿಂಗ್ ಅವ್ರು ಬಾಯಿ ಹರ್ಕೊಂಡು ಊಟ ಮಾಡ್ತಾ ಇದ್ದಾರೆ ನೋಡ್ರಿ ಇಲ್ಲಿ. ಹೆಂಗಿದೆ ಸಿಂಗ್ ಅವರೇ ಊಟ?
ಬಹಳ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲನ್ರಿ ಸರ್?
ದೇವ್ರ
ಹೆಂಗಿದೆ ಊಟ? ಚೆನ್ನಾಗಿದೆ. ನಾವು ಊಟ ಅನ್ನೋದ್ಕಿಂತ ಇದು ಪ್ರಸಾದ ಅಂತಾರೆ.
ಪ್ರಸಾದ.
ಸೊ ಇವತ್ತು ವಿಶೇಷವಾಗಿ ಬೇಳೆ ಪಾಯಸ, ಹೆಸರು ಕಾಳು ಪಲ್ಯ, ಆಮೇಲೆ ಏನಿದೆ ಸಿಂಗ್ ಅವರೇ?
ಹೆಸರು ಪಲ್ಯ, ಉಪ್ಪಿನಕಾಯಿ, ಬಾದ್ಶಾ, ಸಿಹಿ ತಿಂಡಿ ಹಾಗೂ ಅನ್ನ ಸಾಂಬಾರ್, ಮಜ್ಜಿಗೆ ಇದೆ.
ಹಾ, ಭಾಷಾ, ಎಲ್ಲರಿಗೂ ಬನ್ನಿ, ನೀವು ಕೂಡ ಅನ್ನ ಸಂತರ್ಪಣೆಯಲ್ಲಿ ಭಾಗವಹಿಸಿ ಅಂತ ಅಲ್ವಾ ಅಲ್ವಾ ಸರ್?
ಎಲ್ಲರೂ ಭಾಗವಹಿಸಿ. ದೇವರ ಆಶೀರ್ವಾದ ನಿಮ್ಮಲ್ಲಿರ್ತದೆ, ಎಲ್ಲರಿಗೂ ಒಳ್ಳೇದಾಗ್ತದೆ.
ಹ್ಞೂ ಹ್ಞೂ
ಬಂದು ಪ್ರಸಾದವನ್ನು ಸ್ವೀಕಾರ ಮಾಡಿ.
ಧನ್ಯವಾದಗಳು. ಪ್ರಶಾಂತ್ ಅವರೇ ನಮಸ್ತೆ, ಹೇಗೆ ನಡೀತಿದೆ ಅನ್ನ ಸಂತರ್ಪಣೆ?
ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ.
ಹಾ, ಚೆನ್ನಾಗಿದೆ.
ಎಷ್ಟೋ ತನಕ ಎಷ್ಟು ಆಗಿರ್ಬೋದು ಜನ?
ಸುಮಾರು 1,500 ಆಗಿದೆ ಈಗ.
ಆಗಿದೆ ಅಲ್ಲ?
ಹಾ, ಇನ್ನೂ ನಡೆಯುತ್ತೆ.
ಇನ್ನೂ ನಡೆಯುತ್ತೆ.
4 ಗಂಟೆ.
4,000 ಜನ ಅನ್ನ ಸಂತರ್ಪಣೆ ನಿರೀಕ್ಷೆ ಇದೆ.
ಹಾಂ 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 thank you.
2 ದಿನದಿಂದ 4,000 ಜನ ಬಂದಿದ್ದಾರೆ.
ಹಾಂ,
ಇವತ್ತು ನಿರೀಕ್ಷೆ ಇದೆ 4,000 ಜನರದ್ದು ನಿರೀಕ್ಷೆ ಇದೆ.
ಆಗತ್ತೆ. ಯಾವುದು
ಇನ್ನೂ ಲೈನ್ ತುಂಬ ಉದ್ದ ಇದೆ, I think ಆಗ್ಬೋದು.
ಹೌದು.
ಅಲ್ಲ, ಎಲ್ಲಾದು ವ್ಯವಸ್ಥಿತವಾಗಿದೆ, ಶುಚಿತ್ವವಾಗಿದೆ,
ಹಾಂ,
ಬನ್ನಿ ಬನ್ನಿ.
ಕ್ಲೀನ್ ಇದೆ, ವೆರೈಟಿನೂ ಇದೆ.
ವೆರೈಟಿ ಹೌದು.
ಆರಾಮಾಗಿ ಎಷ್ಟು ಬೇಕಾದ್ರೆ ಅಷ್ಟು ಊಟ ಮಾಡ್ಬೋದು.
ಖಂಡಿತ, ಧನ್ಯವಾದಗಳು. TV ಪಾಂಡಣ್ಣನವ್ರಿಗೆ ನಮಸ್ಕಾರ. ಲಿಂಗಣ್ಣವರೇ, ನಗರಸಭಾ ಸದಸ್ಯರೇ ನಮಸ್ಕಾರ. ಮಾಜಿ ನಗರಸಭಾ ಸದಸ್ಯ ಸಿಂಗ್ ಅವರೇ ನಮಸ್ಕಾರ. ಆತ್ಮೀಯ ಸೇರಿ ಸ್ನೇಹಿತರೆ, ನಿಮಗೆಲ್ಲ ನಮಸ್ಕಾರ ಹೇಳ್ತಾ ಸರ್, ಇವತ್ತು ಶ್ರೀ ಮಹಾಗಣಪತಿ ಜಾತ್ರಾ ಸಮಿತಿಯಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತಾ ಇದೆ. ಇನ್ನು ಎಷ್ಟು ದಿನ ಇದೆ, ಹೇಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತಾ ಇದೆ?
ಈ ಅನ್ನ ಸಂತರ್ಪಣೆ ಕಾರ್ಯಕ್ರಮ 1ನೇ ತಾರೀಕಿಂದ ಶುರುವಾಗಿದೆ. 6ನೇ ತಾರೀಕುವರೆಗೂ ಇರುತ್ತೆ. ಇದಕ್ಕೆಲ್ಲ ದಾನಿಗಳಿದ್ದಾರೆ, ಕೊಡ್ತಾರೆ. ದಾನಿಗಳು ಕೊಡೋದ್ರಿಂದ ನಾವೆಲ್ಲ ಭಕ್ತಾದಿಗಳೆಲ್ಲ ಸೇರಿ ಮತ್ತು ನಾವು ಸ್ವಯಂ ಸೇವಕರು ಎಲ್ಲ ಸೇರ್ಕೊಂಡು ಇದನ್ನ ನಡೆಸ್ತಾ ಇದ್ದೀವಿ.
ಸುಮಾರು ಎಷ್ಟು ಜನಕ್ಕೆ ಅನ್ನ ಸಂತರ್ಪಣೆ ನಡೀತಾ ಇದೆ?
ದಿವಸ 4,500, 5,000ದವರೆಗೂ ಆಗುತ್ತೆ.
ಆಗತ್ತೆ.
5,000ದವರೆಗೂ ಆಗುತ್ತೆ.
ಇನ್ನು ಎಷ್ಟು ದಿನ ಇದೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ?
ಇನ್ನು 6ನೇ ತಾರೀಕುವರೆಗೂ ಇದೆ.
6ನೇ ತಾರೀಕು ತನಕ, ಅಂದರೆ ಭಾನುವಾರ ತನಕ ಇದೆ.
ಅಂದ್ರೆ 6ನೇ ತಾರೀಕು ಭಾನುವಾರ ತನಕ ಇದೆ.
ಈಗ ವಿಶೇಷವಾಗಿ ಈ ಜಾತ್ರೆಯಲ್ಲಿ ಇಷ್ಟು ವರ್ಷ ಅನ್ನ ಸಂತರ್ಪಣೆ ನಡೆದಿದೆ ಲಿಂಗಣ್ಣವರೇ, ಯಾವತ್ತೂ ಕುಂದು ಕೊರತೆ ಆಗಿಲ್ಲ ಅಂತ ತಿಳ್ಪಟ್ಟಿದ್ದೀನಿ. ಏನನ್ಸತ್ತೆ ನಿಮಗೆ?
ಅಲ್ಲ, ಈ ನೋಡ್ರಿ, ಈ ದೇವ್ರ ಕಾರ್ಯ ಅಂದವಾಗ ಎಲ್ಲೂ ಯಾವುದಕ್ಕೂ ತೊಂದರೆ ಆಗಲ್ಲ. ಸಾಗರದ ಇದಾಗಿರ್ಲಿ, ನಾವು ಕೊನೆ ಇದು ಮಾಡ್ತೀವಿ, ಸ್ನೇಹಿತರು ಸಾಗರ ದಿವಸ ಆಗ್ತದೆ ಗಣಪತಿ ಮಾರಿಕಾಂಬ ದೇವಸ್ಥಾನದಲ್ಲಿ.
ಹಾಂ
ದೇವ್ರು ಯಾವತ್ತೂ ಕಡಿಮೆ ಮಾಡೋದಿಲ್ಲ.
ಹಾಂ ಹಾಂ
ಈ ಅನ್ನ ಸಂತರ್ಪಣೆಗೆ ನೂರಾರು ಜನ ಬಂದು ದಾನಿಗಳು ಬರ್ತಾರೆ, ಸೇವಾಕರ್ತರು ಬರ್ತಾರೆ, ಎಲ್ಲರೂ ಸೇವೆ ಮಾಡ್ತಾರೆ. ಈಗ ನಾವೀಗ ನೋಡ್ರಿ, ನಾಳೆ ಇದೆ ಸಾರ್ವಜನಿಕ ಇದ್ದೀವಿ, ನಾಳೆ ಒಂದು 6-7 ಸಾವಿರ ಜನ ಆಗ್ತಾರೆ ಊಟಕ್ಕೆ, 7 ಜನ ಆಗ್ತಾರೆ ನಾಳೆ ಸಾರ್ವತ್ರಿಕ ಕಣವ ಇರೋದ್ರಿಂದ.
7,000 ಜನ ಸಾರ್ವಜನಿಕ.
ಏನ್ ದಿನನಿತ್ಯ ನಡೀತಾ ಇದೆ, ದಿನ ಒಂದು 3-4 ಸಾವಿರ. ಮೊನ್ನೆ ಜಾತ್ರೆ ದಿನ ಏನಾಯ್ತು ಅಂದ್ರೆ, 2,000 ಜನ ಕಟ್ಟಿದ್ದೀವಿ ನಾವು. ಯಾಕಂದ್ರೆ ಬೆಳಗ್ಗೆ ಮುಂಚೆ ಎಲ್ಲ 6 ಗಂಟೆ ತೇರಾಗೋದು, 8 ಗಂಟೆ ಮನೆ ಹೋಗೋರು. ಮೊನ್ನೆ ಏನಾಗಿದೆ, 9 ಗಂಟೆ ತೇರು, 11:30 ಗಂಟೆ ಪಾನಕ ಕೊಟ್ಟು 12:30 ಆಗಿ ಇಲ್ಲೇ ಊಟ ಮಾಡೋ ಹೋಗ್ಬಿಟ್ರು. ನಾವು 3,000 ಮನೆ ಅಡಿಗೆ ಅದು 5,000 ಜನ ಆಗ್ಬಿಟ್ರು. ಮತ್ತೆ 2,000 ಅಡಿಗೆ ಬೇರೆ ಎಕ್ಸ್ಟ್ರಾ ಮಾಡ್ತಿದ್ವಿ ನಾವು.
ಓಹೋ.
ಮಾಡ್ತೀವಿ ಸರಿ.
ಯಾರಿಗೂ ವಾಪಸ್ ಕಳ್ಸಲ್ಲ,
ಈಗ ಯಾವತ್ತೂ ವಾಪಸ್ ಕಳ್ಸೋದಿಲ್ಲ.
ಯಾರಿಗೂ ಊಟ ಪ್ರಸಾದ ಇಲ್ಲ ಅಂತ ಯಾರಿಗೂ ವಾಪಸ್
ಇರೋ ತನಕ 5 ಗಂಟೆ ತನಕ ಊಟ ಯಾವ ಕಳಿಸೋದಿಲ್ಲ.
ಸಿಂಗವ್ರೆ, ಏನನ್ಸತ್ತೆ?
ಮಹಾಗಣಪತಿ ಜಾತ್ರೋತ್ಸವದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜಾತ್ರೆ ಕೂಡ ನಡೀತಾ ಇದೆ. ಅನ್ನದಾಸೋಹ ಕೂಡ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಭಕ್ತರು ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಎಲ್ರಿಗೂ ನಮ್ಮ ಗಣಪತಿ ದೇವಸ್ಥಾನದ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಆಮೇಲೆ ಮತ್ತೆ
ಈ ಜನರು ಪಾಂಡಣ್ಣ ಅವರ ಮುಖ್ಯ ಸಂಚಾಲಕರು, ಅವರ ಸಾರಥ್ಯರು ಈಗ ನಡೀತದೆ.
ಪಾಂಡುರಂಗ
ನಾನು ಅನಸರ ಸಂಚಾಲಕ, ಆ ನಿಮಿತ್ತ ಸಂಪತ್ ಸಂಚಾಲಕ ಬಿಟ್ಟು ಎಲ್ಲ ಕೆಲಸ ಅವರೇ ಮಾಡ್ತೇವೆ, ಪಾಂಡಣ್ಣ ಮಾಡ್ತೇವೆ.
ಹಲವಾರು ವರ್ಷಗಳಿಂದ.
ಅಲ್ಲ, ನಾನು 8 ವರ್ಷದಿಂದ ಮಾಡ್ತಾ ಇದ್ದೀನಿ ಅನಸಂದ ಪಂಡನ.
ನಾವು 27
ಮಣ್ಣಣ್ಣವ್ರೆ, ನಿಮ್ಗೆ ಏನನ್ಸತ್ತೆ ಈ ಅನ್ನ ಸಂತರ್ಪಣೆಯಿಂದ ಆಗುವಂತ ಸಂತೋಷಗಳೇನು?
ನಮಗೆ ಖುಷಿ ಆಗುತ್ತೆ.
ಅಲ್ಲ,
ಈ ಅವಕಾಶ ದೇವರು ನಮಗೆ ಕೊಟ್ಟಿರಲ್ಲ ಜನಕ್ಕೆ ಪ್ರಸಾದ ಮಾಡಿ ಬಡಿಸುವಂಥದ್ದು. ನಾವು 27 ವರ್ಷದಿಂದ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದೀವಿ. ಅದರಲ್ಲಿ 27 ವರ್ಷದಿಂದ ಒಂದಿನ ನಮ್ದು ಅನ್ನ ಸಂತರ್ಪಣೆ ಇದೆ, ನಮ್ದು ಒಂದ್ ದಿವಸದ ಅನ್ನ ಸಂತರ್ಪಣೆ ಇದೆ ಇರ್ತದೆ 27 ವರ್ಷ.
ನಿಮ್ಗೆಲ್ಲ ಧನ್ಯವಾದಗಳು. ಹೀಗೆ ಶ್ರೀ ಮಹಾಗಣಪತಿಯ ಕಾರ್ಯ
ಇವ್ರ ನೇತೃತ್ವದಲ್ಲಿ ಒಂದು ಒಳ್ಳೆ ಟೀಮ್ ಇದೆ. ಎಲ್ಲರೂ ಅತ್ಯಂತ ಸ್ವಯಂ
ಸ್ವಯಂ ಪ್ರೇರಿತವಾಗಿ ಮಾಡ್ತೇವೆ, ಮಾಡಿ ಯಶಸ್ಸು ಕಾಣಲಿ ಅಂತ ನಾನು.
ಸಂಜೆವರೆಗೆ ಕೊಟ್ಟು
ಅಧ್ಯಕ್ಷರೇ, ಊಟ ಹೆಂಗಿದೆ? ಇವತ್ತಿನ ಪ್ರಸಾದ ಹೇಗಿದೆ?
ಪ್ರಸಾದ, ಮಹಾಗಣಪತಿ ಪ್ರಸಾದ ಎಲ್ರಿಗೂ ಕೊಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿದೆ. ಈ ಒಂದ್ ನಡೆಸ್ತಾ ಇರ್ತಕ್ಕಂಥ ಇವರೆಲ್ರಿಗೂ ಒಳ್ಳೇದಾಗ್ಲಿ, ಆ ಮಹಾಗಣಪತಿ ಆಶೀರ್ವಾದ.
ಅಧ್ಯಕ್ಷರಾದ ಮೇಲೆ ಮೊದಲನೇ ಜಾತ್ರೆ ಹೇಗನ್ಸತ್ತೆ?
ಸರ್, ಪ್ರತಿ ವರ್ಷ ನಾವು ಜಾತ್ರೆನ ಮಾಡ್ಕೊಂಡ್ ಬಂದಿರೋರು.
ಅದೇ
ಅದರಲ್ಲಿ ಏನೂ ವಿಶೇಷ ಇಲ್ಲ ನಮಗೆ. ಆ ಮಹಾಗಣಪತಿ ಜಾತ್ರೆ ಅಂದ್ರೆ ನಮ್ ಸಾಗರದ ಜಾತ್ರೆ, ಸಾಗರ ಜನಕ್ಕೆ ಒಳ್ಳೇದಾಗ್ಲಿ ಅನ್ನೋದು ನಮ್ಮೆಲ್ಲರ ಆಸೆ. ಬಹಳ ಅಚ್ಚುಕಟ್ಟಾಗಿ ನೋಡಿ ಇಲ್ಲಿ ಅನ್ನ ಸಂತರ್ಪಣೆ ಎಲ್ಲ ಈ ಬಾರಿ ಅಂತೂ ಈ ಕಡೆ ಎಲ್ಲ ಜನಗಳಿಗೆ ಯಾವುದೇ ರೀತಿ ಇಕ್ಕಟ್ಟಾಗ್ದಂಗೆ ತುಂಬಾ ಚೆನ್ನಾಗಿ ಮಾಡ್ತಾರೆ. ಮತ್ತೆ ಕ್ಲೀನ್, ಎಷ್ಟು ಚೆನ್ನಾಗಿ ಕ್ಲೀನ್
ಹೌದಾ, ಸ್ವಚ್ಛ.
ಒಂದು ಮದುವೆ ಮನೆ ಊಟ ಇದ್ದಂಗೆ ಇರ್ತದೆ ನಮ್ಗೆ.
ಇಟ್ಟಿದ್ದಾರೆ ನೀವು ಒಂದ್ಸರಿ ನೋಡ್ಕೊಂಡು ಹೋಗಿ. ತುಂಬಾ ಚೆನ್ನಾಗಿದೆ ಊಟ. ಎಲ್ರು ಈ ಪ್ರಸಾದ ಸ್ವೀಕರಿಸಿ ಎಲ್ರಿಗೂ ಒಳ್ಳೇದಾಗ್ಲಿ.
ಹಾಗೆ ನಿಮ್ಮ ಅಧಿಕಾರಾವಧಿಯಲ್ಲಿ ಇನ್ನೂ ಉತ್ತಮ ಕೆಲಸಗಳು ನಡೀಲಿ ಅಂತ ಅದು ಭಗವಂತನಲ್ಲಿ ಕೇಳ್ಕೊಂತೀನಿ.
ಖಂಡಿತ ಸರ್, ಕಡಿಮೆ ಕಾಲಾವಧಿಲಿ ಒಳ್ಳೆ ಕೆಲಸ ಮಾಡ್ತೀವಿ. ಪಾಂಡಣ್ಣ, ಲಿಂಗಣ್ಣ ಎಲ್ಲ ಇಲ್ಲಿರ್ತಕ್ಕಂಥ ಕಮಿಟಿಯವರೆಲ್ಲರೂ ಕೂಡ ತುಂಬಾ ಉತ್ತಮವಾದ ಸೇವೆ ಕೊಡ್ತಾ ಇದ್ದಾರೆ, ಸರ್ವಿಸ್ ಕೊಡ್ತಾ ಇದ್ದಾರೆ. ಅವರೆಲ್ಲರಿಗೂ, ಈ ಟೀಮಿಗೆ ಎಲ್ರಿಗೂ ಒಳ್ಳೇದಾಗ್ಲಿ.
ಹಾ.
ಆಯ್ತು, ಧನ್ಯವಾದಗಳು.
ಅನ್ನದಾತ ಸುಖಿ ಭವ.
Thank you.
ನಮ್ಮನ್ನು ಸ್ವಲ್ಪ ಎಲ್ಲ ಬರೋ ಈ ಕಡೆ.
ಏ ಸರಿ, ವಿಡಿಯೋ ಮಾಡ. ಏ ಯೂಟ್ಯೂಬ್ ನಮ್ದೇ ಕಾಣ್ಬೇಕು.
ತಗ್ರಿ ಅಲ್ಲ.
ನೀವು ಐಟ್ ಇದ್ದೀರಾ, ಕಾಣ್ತೀರಾ ಅಂತ ಹೇಳ್ಬೇಕು ನೀವು.
<laughs>
ಅವ್ರು ಮಾತ್ರ ಬರುತ್ತೆ, ನಮ್ಮಲ್ಲಿ ನಮ್ದು ಬರಲ್ಲ.
ನೀವು ದಿನೇಶ್, ಹೆಂಗಿದೆ ಹೆಂಗಿದೆ ಎಲ್ಲ ಸರ್ವಿಸ್ ಎಲ್ಲ? ಜನ ಹೆಂಗ್ ಸ್ಪಂದಿಸ್ತಾ ಇದ್ದಾರೆ?
ಒಳ್ಳೆ ಹೋಗ್ತಾರೆ, ಒಳ್ಳೆ ಜನ. ಇನ್ನೆಷ್ಟಿಂದ ಜನ ಜಾಸ್ತಿ ಆಗ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಒಳ್ಳೆ ಜನ ಬರ್ತಾ ಇದ್ದಾರೆ. ಬರ್ರಿ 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 ಬರ್ರಿ.
ಫೋಟೋ ಬೇಡ ನಂಗೆ, ನೀವು ಮತ್ತೆ ಹೇಳ್ತಿದ್ದೆ.
ಎಲ್ಲ ಬರ್ತಾರೆ, ಎಲ್ಲ. ಎಲ್ಲ ಹಿಂಗ್. ಎಷ್ಟು ಸಾವಿರ ಜನಕ್ಕೆ ಊಟ? 4,000. ಹಾಂ ಹಾಂ ಎಷ್ಟು?
4ರಿಂದ 5 ಸಾವಿರ ಜನ ಡೈಲಿ ಊಟ ಮಾಡ್ತಾರೆ.
ಡೈಲಿ 5,000 ಜನ ತನಕ. ಅಡುಗೆ ಈಗ ಅಕಸ್ಮಾತ್ ಇನ್ನು ಸ್ವಲ್ಪ ಕಮ್ಮಿ ಆಯ್ತಪ್ಪ, ರೆಡಿ ಇದ್ದೀರಾ ನೀವು?
ರೆಡಿ ಮಾಡಿ ಕೊಡ್ತಾ ಇದ್ದಾರೆ.
ಹಾಂ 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 ಕಟ್ಟ.
ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಅನ್ನ ಸಾರು ರೆಡಿ ಇರುತ್ತೆ. ಯಾರಿಗೂ ಕೊರತೆ ಆಗಲಿಲ್ಲ ಅಂತ ಊಟ ಕೊಡ್ತಾ ಇದೀವಿ.
ಖಂಡಿತ ದೇವರು ಒಳ್ಳೇದು ಮಾಡಲಿ ಸರ್ ನಿಮಗೆ. ಮಾಡಿ.